ಏನು ಈ Tayaluru ಗ್ರಾಮದ ವಾರ್ಷಿಕ ಮಹಾಸಭೆಯನ್ನ ಹಮ್ಮಿಕೊಂಡಿದ್ದು, ಈ ಸಭೆಗೆ ನನ್ನನ್ನು ಆಹ್ವಾನ ಮಾಡಿದ್ದಕ್ಕೆ ವಂದಿಸ್ತಾ, ಅದೇ ರೀತಿ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ನಮ್ಮ ಚಂದ್ರಣ್ಣವರೇ, ಅದೇ ರೀತಿ ಈ ವೇದಿಕೆ ಮೇಲೆ ಇರ್ತಕ್ಕಂಥ ನಮ್ಮ ಪಾಪಣ್ಣ, ಹಿರಿಯರಾದ ಪಾಪಣ್ಣವರೇ, ನಮ್ಮ ಗುರುಗಳು ಸಮಾನರಾದಂಥ ನಮ್ಮ ರಮೇಶ್ ಅವರೇ, ನಮ್ಮ ಡಿ ಎಂ ಅವರೇ, ರಾಮಚಂದ್ರಣ್ಣವರೇ, ನಮ್ಮ ವೆಂಕಟರಾಮಣ್ಣವರೇ, ನಮ್ಮ ವಸಂತಣ್ಣವರೇ, ನಮ್ಮ ಲೋಕನಾಥಣ್ಣವರೇ, ನಮ್ಮ ಬಾಬು ಅವರೇ, ಬೈ ನಮ್ಮ ಕುಮಾರಣ್ಣವರೇ, ಅದೇ ರೀತಿ ನಮ್ಮ ಮಂಜು ಅವರೇ, ನಮ್ಮ ಲೋಕಿ, ನಮ್ಮ ಗಿಡ್ಡಪ್ಪ, ಇನ್ನೂ ಅನೇಕ ನಮ್ಮ ವಿಭಾಗದ ಎಲ್ಲ ಮುಖಂಡರು ಇವತ್ತಿನ ದಿನ ಬಂದಿದ್ದಾರೆ. ನಾನು ಒಂದೇ ಒಂದು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೀನಿ, ನೆಕ್ಸ್ಟ್ ಇಯರ್ಗೆ ಐವತ್ತು ವರ್ಷ ಅಂತ ನಮ್ಮ ರಮೇಶ್ ಅಣ್ಣವರು ಫೌಂಡ್ರು, ಇದಕ್ಕೆ ನೆಕ್ಸ್ಟ್ ಇಯರ್ಗೆ ಐವತ್ತು ವರ್ಷ ತುಂಬುತ್ತಾರೆ ಈ ಒಂದು ಡೈರಿ ಇಪ್ಪತ್ತೇಳಕ್ಕೆ. ಈ ನಿಟ್ಟಿನಲ್ಲಿ ನನಗೆ ನೋಡ್ತಾ ಇದ್ದೀನಿ, ತುಂಬಾ ಒಂದು ಒಳ್ಳೆ ಲಾಭ ಬಂದಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ನೋಡ್ರಿ, ಹದಿನೇಳು ಲಕ್ಷ ಚಿಲ್ಲರೆ ಗ್ರಾಸ್ ಪ್ರಾಫಿಟ್ ಬಂದಿದೆ, ನೆಟ್ಟು ಹನ್ನೆರಡು ಲಕ್ಷ ಚಿಲ್ಲರೆ. ಬಹುಶಃ ನಾನು ಈಗಾಗಲೇ ಹೇಳ್ಕೊ ಬಂದೆ, ಸುಮಾರು ಸೊಸೈಟಿಗಳಿಂದ ಒಂದು ಸೊಸೈಟಿಗಳಿದಾವಂತ. ಇಂಥ ಸಂದರ್ಭದಲ್ಲಿ ಇನ್ನೂ ಒಂದು ಹೆಚ್ಚಿನ ಮಟ್ಟಕ್ಕೆ ಹೋಗುವಂತ ಒಂದು ನಿಶ್ಚಲ ಒಂದು ಭಾವನೆ ನಮಗೂ ಕಲಿಸ್ತಾ ಇದೆ. ಯಾಕಂತಂದ್ರೆ ಕೆಲವರು ಹಿರಿಯರು ಇರ್ತಕ್ಕಂಥ ಈ ಒಂದು ಜಾಗದಲ್ಲಿ ಇದನ್ನು ಪೋಲಾಗದೆ ನಡ್ಕೊಂಡು ಬಂದಿದ್ದಾರೆ ಅಂತಂದ್ರೆ ಬಹುಶಃ ಈ ಊರಿನ ಹಿರಿಯರೆಲ್ಲರಿಗೂ, ಅದೇ ರೀತಿ ಏನು ಹಾಲು ಹಾಕುವಂತ ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಅವಳಿಗೆ ಒಳ್ಳೇದಾಗ್ಲಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ಬಯಸ್ತಾ ಇದ್ದೀನಿ.
ಯಾಕಂದ್ರೆ ಒಂದು ಡೈರಿ ಉಳಿಬೇಕಾದ್ರೆ ನೂರಾರು ಕುಟುಂಬಗಳು ಸಹ ಚೆನ್ನಾಗಿರ್ತವೆ. ಆ ಒಂದು ಡೈರಿಯನ್ನೇ ನಂಬಿಕೊಂಡು ಜೀವನ ಮಾಡುವಂತ ನೂರಾರು ಕುಟುಂಬಗಳು ಈಗ ಈ ನಮ್ಮ ಜಿಲ್ಲೆಯಲ್ಲಿ ನಾವು ನೋಡ್ತಾ ಇದ್ದೀವಿ. ಬಹುಶಃ ತಾಯ್ಲೂರಲ್ಲೂ ಸಹ ಈ ಒಂದು ದಿನ ನಾವು ನೋಡ್ತಾ ಇದ್ದೀವಿ. ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರನೇ, ಡೈರಿಯನ್ನು ಎಷ್ಟು ಚೆನ್ನಾಗಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿ ನಮ್ಮ ರೈತರು, ಬಡವರು, ಕೂಲಿ ಮಾಡ್ತಕ್ಕಂಥವ್ರು ಎಲ್ಲರೂ ಚೆನ್ನಾಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ ಬಯಸ್ತೀನಿ. ಏನು ಈ ಡೈರಿಯ ಒಂದು ವಿಚಾರವಾಗಿ ಏನೇ ಇರ್ಲಿ, ಏನೇ ಕುಂದುಕೊರತೆಗಳಿರ್ಲಿ, ನಾನು ಇಲ್ಲಿ ನಾನು ಶ್ರದ್ಧೆಯಿಂದ ಕೆಲಸ ಮಾಡುವಂತ ಕೆಲಸ ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಹಿರಿಯರ ಒಂದು ಸಲಹೆ ಮೇರೆಗೆ ಏನು ಈ ಡೈರಿ ವಿಚಾರವಾಗಿ ಏನೇ ಮುಂದಿನ ದಿನಗಳಲ್ಲಿ ಒಕ್ಕೂಟದಿಂದ ಬರ್ತಕ್ಕಂಥ ಎಲ್ಲಾ ಸವಲತ್ತುಗಳನ್ನು ನಾನು ಹೆಚ್ಚಿನ ರೀತಿಯಲ್ಲಿ ಕೊಡುವಂತದಕ್ಕೆ ನಾನು ಸದಾ ಸಿದ್ಧ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಅದೇ ರೀತಿ ಏನೇ ಇರಲಿ, ಇವತ್ತು ದಿನ ಏನ್ ಶಾಪ್ ಕಟ್ಟರ್ಸ್ ಆಗಿರ್ಬೋದು, ಮುಂದೆ ಏನ್ ಮ್ಯಾಟ್ಗಳು ಮತ್ತೆ ಹಾಲು ಕರೆಯುವಂತ ಯಂತ್ರಗಳಾಗಿರ್ಬೋದು, ಯಾವುದೇ ರೀತಿಯ ಒಂದು ನಮ್ಮ ಒಕ್ಕೂಟದಿಂದ ಬರ್ತಕ್ಕಂಥದ್ದು ನೀ ಯಾವ ಟೈಮಲ್ಲಿ ಕೇಳಿದ್ರು ಬಂದು ನಾನು ಆ ಕೆಲಸವನ್ನು ಮಾಡುವಂತ ಕೆಲಸ ಮಾಡ್ತೀನಿ ಅಂತ ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಮುಂದೆ ನಾನು ಖಂಡಾಘೋಷ ಹೇಳಿ ಬಯಸ್ತೀನಿ. ಅದೇ ರೀತಿ ಏನಾದ್ರು ಕುಂದುಕೊರತೆಗಳಿದ್ರೆ ನಮ್ಮ ಹಿರಿಯರು ಏನಾದ್ರು ಹೇಳಿದ್ರೆ ನಾನು ಇಲ್ಲೇ ಬೇಕಾದ್ರೆ ಯಾವ್ದು ಆಗತ್ತೆ ಹೋಗೋದು ಇಲ್ಲೇ ಬೇಕಾದ್ರೆ ಹೇಳಿ ಹೊರಟೋಗ್ತೀನಿ. ಹೇಳಿ ಹೋದ್ಮೇಲೂ ನಾವು ಇಲ್ಲಿ ಏನ್ ಮಾತು ಕೊಟ್ಟಿದೀವಿ ಆ ಮಾತನ್ನ ನಾವು ತಾವು ತಪ್ಪದೇ ಮಾಡುವಂತ ಕೆಲಸ ಮಾಡ್ತೀವಿ ಅಂತ ಹೇಳಲಿಕ್ಕೆ ನಾನು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೀನಿ. ಏನಾದ್ರೂ ಏನು ಈ ಸಂದರ್ಭದಲ್ಲಿ ಏನ್ ತಾವು ಇನ್ನೂ ಒಂದು ಒಳ್ಳೆಯ ಗುಣಮಟ್ಟದಲ್ಲಿ ಹಾಲನ್ನು ತಂದು ಕೊಡುವಂತ ನಿಟ್ಟಿನಲ್ಲಿ ಕೆಲಸ ಮಾಡಿ. ಇಲ್ಲಿ ನಾನು ಮೋಸ್ಟ್ಲಿ ಇಲ್ಲಿ ಹೆಚ್ಚಿನ ಒಂದು ಲೋಕಲ್ ಸೇಲ್ ಆಗ್ತಾ ಇರ್ಬೋದಲ್ಲ ಅಣ್ಣ? ಅಣ್ಣ ಲೋಕಲ್ ಸೇಲ್ ಜಾಸ್ತಿ ಆಗ್ತಾ ಇರ್ಬೋದು ಇಲ್ಲಿ. Local sale local local sale local sale local sale ಜಾಸ್ತಿ ಇದೆ ಅಂತ.
ಲೋಕಲ್ ಸೇಲ್ಸು ಮೂವತ್ತಾರು ಲಕ್ಷ ನಲವತ್ತು ಸಾವಿರದ ಎಂಟುನೂರ ಇಪ್ಪತ್ತೇಳು, ಸ್ಯಾಂಪಲ್ ಮಿಲ್ಕು ಎರಡು ಲಕ್ಷ ನಾಲ್ಕು ಸಾವಿರದ ಆರುನೂರ ಅರವತ್ನಾಲ್ಕು, ಸೇಲ್ಸ್ ಒಂದು ಕೋಟಿ ಎಪ್ಪತ್ತೇಳು ಲಕ್ಷ ನಲವತ್ತೊಂದು ಸಾವಿರದ ಒಂಬೈನೂರ ಹತ್ತು, ಟೋಟಲ್ ಎರಡು ಕೋಟಿ ಹದಿನಾರು ಲಕ್ಷ ಹದಿನೈದು ಸಾವಿರದ ನಾನ್ನೂರ ಒಂದು ರೂಪಾಯಿ ಸೇಲ್ಸು.
ಸೇಲ್ಸ್
ಪರ್ಚೇಸಸ್ಸು ಒಂದು ಕೋಟಿ ತೊಂಬತ್ತೊಂದು ಲಕ್ಷ ಮೂರು ಸಾವಿರದ ಐವತ್ತೊಂದು. ಇದರಲ್ಲಿ ಗ್ರಾಸ್ ಪ್ರಾಫಿಟ್ಟು ಹದಿನೇಳು ಲಕ್ಷ ಒಂಬತ್ತು ಸಾವಿರದ ಇದು ನೆಟ್ ಪ್ರಾಫಿಟ್ ಹನ್ನೆರಡು ಲಕ್ಷ.
ಅದನ್ನ ಅದಕ್ಕೋಸ್ಕರ ನೆಟ್ ಪ್ರಾಫಿಟ್ ಹನ್ನೆರಡು ಲಕ್ಷ. ಯಾಕಂದ್ರೆ ಈ ಲೋಕಲ್ ಸೇಲ್ ಇರುವಂತ ಕಡೆ ಸ್ವಲ್ಪ ಡೈರಿಗಳಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇದೆ. ದಯವಿಟ್ಟು ಅಂತದಕ್ಕೆ ಆಸ್ಪದ ಕೊಡಬೇಡಿ. ಕಮಿಟಿಯವರು ಇರ್ತಾರೆ, ಕಮಿಟಿಯವರು ಏನು ತೀರ್ಮಾನ ತಗೊಂಡು ಅದ್ರ ಪ್ರಕಾರ, ಯಾಕಂದ್ರೆ ಡೈರಿ ಚೆನ್ನಾಗಿರ್ಬೇಕು ಅನ್ನೋ ಉದ್ದೇಶದಿಂದ ನಾವೇನು ಇಲ್ಲಿ ಬಂದು ದುಡ್ಡು ಮಾಡ್ಬೇಕು ಅಂತ ನಾವು ಬಂದಿಲ್ಲ.
ನಾವು ದುಡ್ಡು ಮಾಡ್ಬೇಕು ಅಂತ ನಾನು ರಾಜಕಾರಣಕ್ಕೂ ಬಂದಿಲ್ಲ. ಇವತ್ತು ದಿನ ನಾನು ಈ ಒಂದು ಡೈರಿ ವಿಚಾರವಾಗಿ ಬರ್ಬೇಕಂದ್ರೆ ದುಡ್ಡು ಮಾಡ್ಬೇಕು ಅಂತ ಒಂದು ಸೆಕೆಂಡ್ ನಾನು ಯೋಚನೆ ಮಾಡಿಲ್ಲ. ಎಲ್ಲ ಒಂದು ಡೈರಿಗಳು ಚೆನ್ನಾಗಿರ್ಲಿ, ಮುಂದೆ ನಾವು ಗೆಲ್ಲೋದು ಸೋಲೋದು ಸೆಕೆಂಡ್ರಿ, ಹಣೆ ಬರ ಏನಿದ್ರೆ ಅದಾಗತ್ತೆ. ಮುಂದಿನ ದಿನಗಳಲ್ಲಿ ಇಂಥವ್ರು ಇದ್ರಪ್ಪ, ಇಂಥವ್ರ ಪೀರಿಯಡ್ ಅಲ್ಲಿ ಈ ರೀತಿ ಇತ್ತು ಅನ್ನೋ ಒಂದು ಬಾ- ಮಾತು ಬಂದ್ರೆ ಅಷ್ಟೇ ಸಾಕು ಅಂತ ಈ ಸಂದರ್ಭದಲ್ಲಿ ನಾನು ಹೇಳ್ತಾ, ತಮ್ಮೆಲ್ಲರಿಗೂ ವಂದಿಸ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ. ಜೈ ಜೈ ಕರ್ನಾಟಕ.